ಸೊ ಮೇಲ್ಸ್ ಅಲ್ಲೂ ಕೂಡ ಈ ಬಾಲ್ಡ್ನೆಸ್ ಅಥವಾ ಹೇರ್ ಫಾಲ್ ಜಾಸ್ತಿ ಆಗೋದಕ್ಕೆ ಹಾರ್ಮೋನ್ ಇಂಬ್ಯಾಲೆನ್ಸೇ ಕಾರಣ ಆಗುತ್ತಾ? Does it work the same way?
ಒಂದು ಕಡೆಯಿಂದ ನೋಡಕ್ ಹೋದ್ರೆ ನಾವು ಕೆಲವೊಂದು ಪದ್ಧತಿಗಳನ್ನ ಬಿಟ್ಬಿಟ್ಟಿದೀವಿ ಮೂಢನಂಬಿಕೆ ಅಂತ ಹೇಳಿ. ರಾತ್ರಿ ಲೇಟಾಗಿ ಮಲ್ಕೊಳ್ತೀವಿ, ಏನೋ ಒಂದು ಕಾರಣ ಕೊಡ್ತೀವಿ, ನಂಗೆ ರಾತ್ರಿ ಓದಿದ್ರೆ ಮಾತ್ರ ನೆನಪಿರುತ್ತೆ, ರಾತ್ರಿ ನಿದ್ದೆ ಬರೋದಿಲ್ಲ ನನಗೆ, ಬೆಳಿಗ್ಗೆ ನನಗೆ ನಿದ್ದೆಯಿಂದ ಏಳಕ್ಕಾಗಲ್ಲ, ನಿದ್ದೆ ಜಾಸ್ತಿ ಬರುತ್ತೆ ಅಂತ ಹೇಳಿ ಕಾರಣಗಳು ಕೊಟ್ಕೊಂಡು ಕೊಟ್ಕೊಂಡು ನಾವು ಅದನ್ನು ತಪ್ಪು ಮಾಡ್ತಾ ಇದ್ದೀವಿ.
ಹೌದು.
ಹುಳಿ ಇರುವಂಥ ಹಣ್ಣುಗಳಿಗೆ ಹಾಲನ್ನು ಹಾಕಬಾರ್ದು. ನಾವೀಗ ಮ್ಯಾಂಗೋ ಮಿಲ್ಕ್ ಶೇಕ್ ಕುಡಿತೀವಿ, ಪೈನಾಪಲ್ ಮಿಲ್ಕ್ ಶೇಕ್ ಕುಡಿತೀವಿ, ಇದೆಲ್ಲನೂ ಕೂಡ ದೋಷಗಳನ್ನು ಜಾಸ್ತಿ ಮಾಡುವಂಥದ್ದು. ಪನ್ನೀರು ಕೂಡ ಪಿತ್ತವನ್ನು ಕೆರಳಿಸುತ್ತೆ. ಪಿತ್ತ ಕೆರಳಿದಷ್ಟು ನಿಮ್ಮ ಬೇಗ ಅರ್ಲಿ ಗ್ರೇಯಿಂಗ್ ಆಗ್ಲಿಕ್ಕೆ ಶುರು ಆಗುತ್ತೆ. ಆಹಾರದಲ್ಲಿ ವಿಶೇಷವಾಗಿ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು, ಹೊನ್ಗೊನೆ ಸೊಪ್ಪು, ಅದರಲ್ಲೂ ವಿಶೇಷವಾಗಿ ಮೆಂತೆ.
ಬಾಡಿಲಿ ಹೇರ್ ಆಗ್ಲಿ ಅಥವಾ ಬಿಯರ್ಡ್ ಆಗ್ಲಿ ಹೇರ್ ಥಿಕ್ ಇರುತ್ತೆ, ಬಟ್ ತಲೆಯಲ್ಲಿ ಮಾತ್ರ ನೆತ್ತಿ ಮೇಲೆ ಅಥವಾ ಇಂಥ ಮಧ್ಯ ಪೋರ್ಷನ್ ಅಲ್ಲಿ ಬಾಲ್ಡ್ನೆಸ್ ಆಗ್ತಾ ಹೋಗುತ್ತೆ. Why is that sir?
ಹಿಮಾಲಯದಿಂದ ಒಬ್ರು ಸ್ವಾಮೀಜಿ ಬಂದಿದ್ರು. ಒಂದು ನಿಮಿಷ ನಾಡಿ ನೋಡಿ ನಂಗೆ ಏನ್ ಕಾಯಿಲೆ ಇದೆ ಅಂತ ಹೇಳಿದ್ರು, ಎಷ್ಟು ವರ್ಷದಿಂದ ಇದೆ ಅಂತ ಹೇಳಿದ್ರು. I was really stunned. ಅವ್ರ ಮನೆ ಸುಣ್ಣದ ಗೋಡೆ ಇತ್ತು, ಅಲ್ಲಿ ಗೋಡೆಯಿಂದ ಏನೋ ಕೆರೆದು ಬಿಟ್ಟು ಚೂರು ಔಷಧಿ ಕೊಡ್ತಾ ಇದ್ರು.
ಇವತ್ತಿನ ಎಪಿಸೋಡ್ನಲ್ಲಿ ಗಂಡಸರಲ್ಲಿ ಸಾಮಾನ್ಯವಾಗಿ ಕಾಡುವಂತಹ ಬಾಲ್ಡ್ನೆಸ್ ಬಗ್ಗೆ, ಯಾಕಾಗತ್ತೆ, ಅದು ಜೆನೆಟಿಕಲಿ ಇದ್ದಾಗ ಸಮಸ್ಯೆ ಇದ್ದಾಗ ಮಾತ್ರ ಬಾಲ್ಡ್ನೆಸ್ ಆಗುತ್ತಾ, ಅಲ್ದಲೇನೂ ಆಗುತ್ತಾ, ಆಗೋದಾದ್ರೆ ಅದನ್ನು ತಡೆಗಟ್ಟೋದು ಹೇಗೆ, ಬಾಲ್ಡ್ನೆಸ್ನ ರಿವರ್ಸ್ ಮಾಡ್ಬೋದಾ, ಅದರ ಜೊತೆಗೆ ಈ ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲು ಬರುತ್ತಲ್ಲ, ಅರ್ಲಿ ಗ್ರೇಯಿಂಗ್, ಸೊ ಅದು ಯಾಕಾಗತ್ತೆ, ಅದನ್ನು ಹೇಗೆ ತಡೆಗಟ್ಟಬೋದು, ಪುಟ್ಟ ಮಕ್ಕಳಲ್ಲಾಗತ್ತೆ, ಸ್ಕೂಲಿಗೆ ಹೋಗೋ ಕಾಲೇಜ್ಗೆ ಹೋಗೋ ಮಕ್ಕಳಿಗಾಗತ್ತೆ, ಇದನ್ನ ತಡೆಗಟ್ಟೋ ಸಾಧ್ಯತೆ ಇದೆಯಾ ಇಲ್ವಾ ಅಂತ ಇದೆಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಅರುಣ್ ಕುಮಾರ್ DN ಅವರು. He is Mysuru Ayurveda ಚಿಕಿತ್ಸಾ ಮಂದಿರದಲ್ಲಿ senior hair and cosmetological consultant ಆಗಿದ್ದಾರೆ. 29ಕ್ಕೂ ಅವರ ಹೆಚ್ಚಿನ ವರ್ಕ್ ಎಕ್ಸ್ಪೀರಿಯನ್ಸ್, ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಅವರು yoga, pranic healing, hair fall, dandruff, alopecia and early greying ಈ ಎಲ್ಲ ಸಮಸ್ಯೆಗಳಿಗೆ ಚಿಕಿತ್ಸೆನ ಸಕ್ಸಸ್ಫುಲ್ ಆಗಿ ಕೊಡ್ತಾ ಸಕ್ಸಸ್ ರೇಟ್ನ ನೋಡಿರುವಂತಹ ಡಾಕ್ಟರ್ ಇವರು. ಅಷ್ಟೇ ಅಲ್ಲದೆ ಮೇಲ್ ಇನ್ಫರ್ಟಿಲಿಟಿ ಇದ್ರೆ ಅದಕ್ಕೂ ಕೂಡ ಚಿಕಿತ್ಸೆ ಕೊಡ್ತಾರೆ. ಪ್ರತಿ ವರ್ಷ ಮಾರ್ಗಶಿರ ಮಾಸ ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಬರುವಂತಹ ಪೌರ್ಣಿಮೆನಲ್ಲಿ ಆಸ್ತಮಾಗೆ ಸಿಂಗಲ್ ಡೋಸ್ ಮೆಡಿಸಿನ್ ಕೂಡ ಕೊಡ್ತಾ ಬರ್ತಾ ಇದ್ದಾರೆ. ಇಷ್ಟೆಲ್ಲ ವೈಡ್ ಎಕ್ಸ್ಪೀರಿಯನ್ಸ್ ಇರುವಂತಹ Ayurvedic doctor who is a senior consultant in hair and cosmetology ಅವರು ನಮ್ಮ ಜೊತೆಗೆ ಇವತ್ತು ಕಾನ್ವರ್ಸೇಷನ್ ಇದ್ದಾರೆ. ಬನ್ನಿ, ಸಾಕಷ್ಟು ವಿಚಾರಗಳನ್ನ ಅವರಿಂದ ತಿಳ್ಕೊಳ್ಳೋಣ. ನಿಮ್ಮ ಈ 29ಕ್ಕೂ ಹೆಚ್ಚು ವರ್ಷಗಳ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ನೀವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮಾಡಿರೋದೇನು ನಾನ್ ತಿಳ್ಕೊಂಡಿದ್ದು ಅಂದ್ರೆ, ನಾಟಿ ವೈದ್ಯಕೀಯ ಪಂಡಿತರು ಅಥವಾ ಈ ಪಾರಂಪರಿಕ ವೈದ್ಯಕೀಯ ಪಂಡಿತರನ್ನ ಭೇಟಿ ಮಾಡಿ ಇನ್ನೊಂದಷ್ಟು ಹೆಚ್ಚಿನ ರಿಸರ್ಚ್ ಮಾಡಿದಿರಿ ಅಂತ ಹೇಳಿ. Is it like ಆಯುರ್ವೇದಕ್ಕಿಂತ ವಿಭಿನ್ನನ, ಅದಕ್ಕಿಂತ ಮುಂಚೆ ಅಥವಾ ಅದ್ರ ಮೂಲ ಹೇಳೋದಾದ್ರೆ ಯಾಕೆ ನಿಮ್ಗೆ ಅದು ಇಂಟ್ರೆಸ್ಟ್ ಬಂತು ಅಂತ?
ಏನಿಲ್ಲ ಮೇಡಮ್, ಆಯುರ್ವೇದ ನಾನು ಸೇರ್ಕೊಳ್ಬೇಕಾದ್ರೆ ಮನಸ್ಸಲ್ಲಿ ಇದ್ದಿದ್ದು ಒಂದೇ, ಆಯುರ್ವೇದ ಸೇರಿದ ನಂತರ ಆಯುರ್ವೇದವನ್ನೇ ಪ್ರಾಕ್ಟೀಸ್ ಮಾಡಬೇಕು ನಾನು, ಬೇರೆ ಯಾವುದೇ ಆಲೋಪತಿ ಸಿಸ್ಟಮ್ ಇರ್ಬೋದು ಅದಕ್ಕೆ ಹೋಗಬಾರ್ದು ಅನ್ನೋದೊಂದು ಮನಸ್ಸಿನಲ್ಲಿ ಕಲ್ಪನೆ ಇತ್ತು.
ಕಾಲೇಜಲ್ಲಿ ಸಾಕಷ್ಟು ಕಲಿತೆ. ಕಾಲೇಜಲ್ಲಿ ಇದ್ದಾಗಲೇ ಕೇಳ್ತಾ ಇದ್ದೆ ನಾನು, ಆ ಹಳ್ಳಿಲಿ ಈ ಥರದವ್ರು ಒಬ್ರಿದ್ದಾರೆ, ಇದಕ್ಕೆ ಔಷಧಿ ಕೊಡ್ತಾರೆ, ಜಾಂಡಿಸಿಗೆ ಔಷಧಿ ಕೊಡ್ತಾರೆ, 3 ದಿನದಲ್ಲಿ ವಾಸಿ ಮಾಡ್ತಾರೆ ಅಂತ ಹೇಳಿ. ಹಾಗಾಗಿ ಆಸಕ್ತಿ ಬೆಳೀಲಿಕ್ಕೆ ಶುರು ಆಯಿತು. ಕೇಳೋದಕ್ಕೆ ಶುರು ಮಾಡಿದೆ, ಯಾರಿದ್ದಾರೆ, ಎಲ್ಲಿದ್ದಾರೆ ಅಂತ. ಇಡೀ ಕರ್ನಾಟಕದ ಎಲ್ಲ ಕಡೆನೂ ನಾಟಿ ವೈದ್ಯರಿದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ನಾಟಿ ವೈದ್ಯರು, ಆ್ಯಕ್ಚುಲಿ ಊರಲ್ಲಿ, ಮನೆ ಅನ್ನೋದಕ್ಕಿಂತ ಪ್ರತಿಯೊಂದು ಊರಲ್ಲೂ ನಾಟಿ ವೈದ್ಯರಿದ್ದಾರೆ. ಸೊ ಹಾಗಾಗಿ ಒಬ್ರೊಬ್ರನ್ನೇ ಭೇಟಿ ಮಾಡ್ತಾ ಹೋದೆ. ಅವರ, ನೀವು ರಿಸರ್ಚ್ ಅನ್ನೋ ಒಂದು ಮಾತು ಯೂಸ್ ಮಾಡಿದ್ರಿ, ನಾನು ರಿಸರ್ಚ್ ಮಾಡಿರೋದಲ್ಲ, ಅವರ ಅನುಭವವನ್ನು ಕಲಿತು ಅದನ್ನು ಮುಂದುವರ್ಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೆ ಅಷ್ಟೇನೆ.
ನಿಮ್ಮ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಅದನ್ನ ಕಲ್ತ್ರಿ. ಓಕೆ.
ಹೌದು ಹೌದು, ಆಯುರ್ವೇದ ಪ್ರಾಕ್ಟೀಸ್ ಮಾಡೋದಕ್ಕೆ ನನಗೆ ಅನುಕೂಲ ಆಗುತ್ತೆ ಅನ್ನೋದೊಂದು ದೃಢ ವಿಶ್ವಾಸ ಬರ್ಲಿಕ್ಕೆ ಶುರುವಾಯಿತು.
ಅಂದ್ರೆ this is apart from the Ayurvedic syllabus, books ಅಲ್ಲಿ ಇದ್ದಿದ್ದು ಬಿಟ್ಟು ಏನಾದ್ರು ಅಂತನಾ?
ಇಲ್ಲ ಇಲ್ಲ, ಆ ಥರ ಅಂತಲ್ಲ. ಆಯುರ್ವೇದ ಮೂಲ, ಆಯುರ್ವೇದದ ಕಾನ್ಸೆಪ್ಟ್ಸನ್ನು ಅರ್ಥ ಮಾಡಿಕೊಂಡು ಅದನ್ನು ದಿನನಿತ್ಯದಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಶುರು ಮಾಡಿದ್ರು.
ಓಕೆ.
ಅವರನ್ನೇ ನಾವು ನಾಟಿ ವೈದ್ಯರು ಅಂತ ಹೇಳ್ತೀವಿ. ಈಗ ನಾವು ಡಿಗ್ರಿ ಮುಗಿಸ್ಕೊಂಡು ಬಂದಾಗ ಆಯುರ್ವೇದ ಡಾಕ್ಟರ್, ಒಂದು ಡಾಕ್ಟರ್ ಅಂತ ಒಂದು ಏನು ಡಿಗ್ರಿ ಕೊಡ್ತಾರೆ ನಮಗೆ, ಆವಾಗ ಅವ್ರು ಯಾರಿಗೂ ಕೊಡ್ತಿರ್ಲಿಲ್ಲ, ಆವಾಗ ಅವಶ್ಯಕತೆನೂ ಇರಲಿಲ್ಲ.
ರೈಟ್.
ಒಂದು ಸಣ್ಣ ಹಳ್ಳಿ ಇರ್ತಿತ್ತು, ಅಲ್ಲಿ ಯಾರೋ ಒಬ್ರು ನಾಟಿ ಪಂಡಿತರು ಇರ್ತಿದ್ರು. ಊರವ್ರಿಗೆ ಏನಾದ್ರು ತೊಂದರೆ ಆದರೆ ಅವ್ರ ಹತ್ರ ಹೋಗ್ತಿದ್ರು, ಔಷಧಿ ಇಸ್ಕೊಡ್ತಿದ್ರು, ಬರ್ತಿದ್ರು. ಯಾವುದೋ ಒಂದು ಕಾಲಘಟ್ಟದಲ್ಲಿ ಕ್ವಶನ್ ಮಾಡ್ಲಿಕ್ಕೆ ಶುರು ಮಾಡಿದ್ರು, ನಿಮಗೆ ಏನು ಅರ್ಹತೆ ಇದೆ, ನಿಮಗೆ ಲೈಸೆನ್ಸ್ ಇದೆಯಾ ಅನ್ನೋದೊಂದು ಪ್ರಶ್ನೆಗಳು ಬರ್ಲಿಕ್ಕೆ ಶುರುವಾದಾಗ ಆವಾಗ ಅವರು ಸ್ವಲ್ಪ ಒಂದಾಗಿ ಸೇರಿಕೊಂಡು ಅವ್ರದ್ದೇ ಆದ ಒಂದು ಏನಂತ ಹೇಳ್ತಾರೆ ಅಸೋಸಿಯೇಷನನ್ನು ಕಂಡು ಹಿಡ್ಕೊಂಡ್ರು. ಅವರವರಲ್ಲಿ ಚರ್ಚೆಗಳು ನಡೀತು, ಏನು ಮಾಡಿದ್ರೆ ಆಗುತ್ತೆ ಅಂತ ಹೇಳಿ, ಏನಾದ್ರು ಸರ್ಟಿಫಿಕೇಟ್ ಏನಾದ್ರು ಕೊಡ್ಬೋದಾ ಯಾವ್ದಾದ್ರು ಒಂದು ಸಂಸ್ಥೆಯಿಂದ ಅಂತೆಲ್ಲ ಚರ್ಚೆಗಳು ನಡೀಲಿಕ್ಕೆ ಶುರು ಆಯಿತು.
ಓಕೆ.
ಹಾಗೆ ಈ ಸುಮಾರು ಸಂಸ್ಥೆಗಳು ಅವ್ರಿಗೆ ಸಹಾಯ ಮಾಡಿದ್ದಾರೆ ಆ ಥರ ಅವ್ರನ್ನ ರೆಕಗ್ನೈಸ್ ಮಾಡೋದಕ್ಕೆ. ಆದರೆ ಆಯುರ್ವೇದ ಮತ್ತು ನಾಟಿ ವೈದ್ಯ ಬೇರೆ ಬೇರೆ ಅಲ್ಲ, ಆಯುರ್ವೇದದಿಂದನೇ ನಾಟಿ ವೈದ್ಯರು ಅನ್ನೊಂದು ಹೆಸರು ಬಂದಿರುವಂಥದ್ದು.
ಎರಡು. ಓಕೆ. ನಿಮಗೆ ಅದನ್ನ ತಿಳ್ಕೊಳಕ್ ಹೋದಾಗ ವಾವ್ ಅನ್ಸದ ಫ್ಯಾಕ್ಟರ್ ನೀವು ಕಾಲೇಜ್ ಡೇಸ್ ಅಲ್ಲಿ ಇದ್ದಾಗ ಏನು ಸರ್?
ಎಷ್ಟು ಅಂತ ಹೇಳಿ ಮೇಡಮ್, ತುಂಬ ಇದೆ ಆ ಥರದ್ದು.
ಹಾ ಹಾ
ಉದಾಹರಣೆಗೆ ನಾನು 2ನೇ ವರ್ಷದಲ್ಲಿ ಓದಬೇಕಾದ್ರೆ ಹಿಮಾಲಯದಿಂದ ಒಬ್ಬರು ಸ್ವಾಮೀಜಿ ಬಂದಿದ್ರು. ಇಟ್ಟಿಗೆಗೂಡಲ್ಲಿ ಒಂದು ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಬಂದು ಇದ್ರು ಅವರು.
ಓಕೆ.
ನನ್ನ ಸೀನಿಯರ್ ಒಬ್ಬರು ಒಂದಿನ ಬಂದು ಹೇಳಿದ್ರು, ಅವರು ನಾಡಿ ನೋಡಿ ಚಿಕಿತ್ಸೆ ಕೊಡ್ತಿದ್ದಾರೆ, ತುಂಬ ಚೆನ್ನಾಗಿ ಹೇಳ್ತಿದ್ದಾರೆ ಅಂತ ಹೇಳಿದ್ರು. ಆಸಕ್ತಿ ಬಂತು, ನೋಡೋಣ ಅಂತ ಒಂದ್ಸತಿ ಭೇಟಿ ಮಾಡ್ಲಿಕ್ಕೆ ಹೋದೆ. ನನ್ನ ನಾಡಿಯನ್ನೇ ಕೊಟ್ಟೆ ಅವರಿಗೆ. ಒಂದು ನಿಮಿಷ ನಾಡಿ ನೋಡಿ ನಂಗೆ ಏನು ಕಾಯಿಲೆ ಇದೆ ಅಂತ ಹೇಳಿದ್ರು, ಎಷ್ಟು ವರ್ಷದಿಂದ ಇದೆ ಅಂತ ಹೇಳಿದ್ರು. I was really stunned. ನಾನು ಕೇಳಿದ್ದೆ, ನಾನು ಹೇಗೆ ವೀಣೆಯಲ್ಲಿ ನಾವು ಇರೋದು 5-6 ತಂತಿಗಳಾದರೂ ಕೂಡ ಬೇರೆ ಬೇರೆ ರಾಗಗಳನ್ನ ಹೇಗೆ ನಾವು ಹೊಮ್ಮಿಸ್ತೀವಿ, ಅದೇ ರೀತಿ ಅದು ಶ್ಲೋಕನೇ ಇದೆ ಆಯುರ್ವೇದದಲ್ಲಿ. ಯಥಾ ವೀಣಗತಾ ತಂತ್ರಿ ಸರ್ವಾನ್ ರಾಗಾನ್ ಪ್ರದರ್ಶತೆ ತಥಾ ಹಸ್ತಗತಾ ನಾಡಿ ಸರ್ವಾನ್ ರೋಗಾನ್ ಪ್ರದರ್ಶತೆ ಅಂತ. ಅಂದರೆ ಕೈಯಲ್ಲಿರೋ ನಾಡಿಯಿಂದ ಶರೀರದ ಎಲ್ಲ, ಬರೀ ಶರೀರ ಒಂದೇ ಅಲ್ಲ, ಮನಸ್ಸಿನ ಕಾಯಿಲೆಗಳನ್ನು ಹೇಳಬಹುದು ಅನ್ನೋದು ಉಲ್ಲೇಖ ಇದೆ.
Oh my God.
ನಾನು ಜೀವಂತವಾಗಿ ನೋಡಿದ್ದೆ ನಾನು ಅವ್ರನ್ನ.
Okay.
ಅದೇ ರೀತಿ ಮಲ್ಲಾಡಿಹಳ್ಳಿ ಸ್ವಾಮಿಗಳು ಆಶ್ರಮಕ್ಕೆ ಹೋದಾಗಲೂ ನಂಗೆ ಅದೊಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಮಲ್ಲಾಡಿಹಳ್ಳಿ ಸ್ವಾಮಿಗಳು ಅಷ್ಟೇ, ಯೂಶ್ವಲಿ ಭಾನುವಾರ ನಾವು ಹೋಗ್ತಿದ್ದೆ, ಕಾಲೇಜಿಗೆ ರಜಾ ಇರ್ತಿತ್ತು, ಹಾಗೆ ಪ್ರತಿ ಭಾನುವಾರ ಹೋಗ್ತಿದ್ದೆ ಅವ್ರ ಹತ್ರ ನೋಡೋದಕ್ಕೆ ಅಂತ ಹೇಳಿ.
Okay.
ಸುಮಾರು ಕ್ಯಾನ್ಸರ್ ಕೇಸಸ್ಗೆ ಅವರು ಸಾಕಷ್ಟು ಪ್ರಸಿದ್ಧಿ ಪಡೆದಿದ್ರು.
Hmm hmm
ಸುಮಾರು ಏನಿಲ್ಲ ಅಂದ್ರೆ ಭಾನುವಾರ ಒಂದಿನದಲ್ಲಿ 600ರಿಂದ 700 ಜನ ನೋಡ್ತಾ ಇದ್ರು ಅವರು.
hmm
ಪ್ರತಿಯೊಬ್ಬರನ್ನು ಅವ್ರು ನೋಡ್ತಾ ಇದ್ದಿದ್ದು ನಾಡಿ ನಾಡಿ ನೋಡಿ ಚಿಕಿತ್ಸೆ ಕೊಡ್ತಾ ಇದ್ರು. ಹಾಗೆ ಒಂದೆರಡು ಎಕ್ಸಾಂಪಲ್. ಇನ್ನೊಬ್ಬರು ಇಲ್ಲಿ ಚಾಮರಾಜನಗರದ ಹತ್ರ ಯಾವುದೋ ಒಂದು ಹಳ್ಳಿಗೆ ಹೋಗಿದ್ದೆ, ಅಲ್ಲಿ ಒಬ್ಬರು ವಯಸ್ಸಾದವರು, ಅಜ್ಜಿ ಒಬ್ಬರು, ಮಕ್ಕಳು ಆಗದೆ ಇರೋರ್ಗೆ ಔಷಧಿ ಕೊಡ್ತಿದ್ರು.
hmm hmm
ಅವ್ರ ಮನೆ ಸುಣ್ಣದ ಗೋಡೆ ಇತ್ತು, ಅಲ್ಲಿ ಗೋಡೆಯಿಂದ ಏನೋ ಕೆರೆದು ಬಿಟ್ಟು ಚೂರು ಔಷಧಿ ಕೊಡ್ತಾ ಇದ್ರು. ದುಡ್ಡು ತಗೊಳ್ತಿರ್ಲಿಲ್ಲ ಅವರು. ಒಂದು ಕಾಯಿ 1.25 ರೂಪಾಯಿ ದಕ್ಷಿಣೆ, ವೀಳ್ಯದೆಲೆ, ಅಡಿಕೆ, this was the fees ಅವ್ರದ್ದು. ಪೀರಿಯಡ್ಸ್ ಆಗಿ 4ನೇ ದಿನ ಬೆಳಿಗ್ಗೆ ಹೋದರೆ ಖಾಲಿ ಹೊಟ್ಟೆಲಿ ಅವ್ರು ಔಷಧಿ ಕೊಡ್ತಾ ಇದ್ರು.
ಓಕೆ.
ಸಾಕಷ್ಟು ಜನಕ್ಕೆ ಮಕ್ಕಳಾಗಿದ್ದಾವೆ, ಬಟ್ ಅವ್ರು ಹೇಳ್ಕೊಡ್ಲಿಲ್ಲ. ನಾವು ಸಾಕಷ್ಟು ಪ್ರಯತ್ನ ಪಟ್ವಿ ಅದನ್ನು ಕಲಿಬೇಕು ಅಂತ ಹೇಳಿ, ಅದು ಕಲೀಲಿಕ್ಕೆ ಆಗಲಿಲ್ಲ.
ನಿಜ ನಿಜ.
ಅದೇ ರೀತಿ ಬ್ಯಾಂಗ್ಳೂರಲ್ಲಿ ಒಬ್ಬರಿದ್ರು, ಅವ್ರದ್ದು 4 ತಲೆಮಾರುಗಳಿಂದ ವೈದ್ಯರ ಮನೆ ತಂದವರು.
ಹ್ಮ್ ಹ್ಮ್
ಅವರು ಅಷ್ಟೇ, ಫಸ್ಟು ನಾವೊಂದು 4-5 ಸತಿ ಹೋದಾಗ ಏನೂ ಹೇಳ್ಕೊಡ್ಲಿಲ್ಲ.
ಹ್ಮ್
ಬಹುಶಃ ನಮ್ಮ ಮೇಲೆ ನಂಬಿಕೆ ಇರಲಿಲ್ವ ಅವ್ರಿಗೆ, ಇವರೇನೋ ಮಾಡಲ್ಲ ಅಂತನೋ ಏನೂ ಹೇಳ್ಕೊಡ್ಲಿಲ್ಲ.
ಓಕೆ.
ಅವರು ಒಂದು ಹಾರ್ಟ್ ಪ್ರಾಬ್ಲಮ್ಗಳಿಗೆ ಒಂದು ಭಸ್ಮ ಮಾಡ್ತಾಯಿದ್ರು.
ಹಾ.
ಸುಮಾರು ಒಂದು 9 ಇಂಗ್ರೀಡಿಯೆಂಟ್ಸ್ ಇದೆ ಅದರಲ್ಲಿ. ಕೊನೆಗೆ 4-5 ಸತಿ ಹೋದ್ಮೇಲೆ ಅವ್ರಿಗೆ ಏನು ವಿಶ್ವಾಸ ಬಂತು ಅನ್ನೋ ಮೇಲೆ ಗೊತ್ತಾಗಲಿಲ್ಲ ಅಂತೂ ಆ ಕಾಂಬಿನೇಷನ್ ಹೇಳಿದ್ರು ಅವರು.
ಹ್ಮ್
ಅದನ್ನು ಮಾಡಿಕೊಂಡು ಅವ್ರಿಗೆ ತೋರಿಸಿದ ಮೇಲೆ ಅವರಿಂದನೂ ಅದ್ಭುತವಾದ ಮೆಡಿಸಿನ್ಸ್ಗಳು ಕಲಿತೆ ನಾನು. ಚಾಮರಾಜನಗರದಲ್ಲಿ ಒಬ್ಬರು ಪಂಡಿತರಿದ್ರು, ಕ್ಯಾಂಟೀನ್ ಇಟ್ಕೊಂಡಿದ್ರು ಅವ್ರ ಮಗ.
ಹ್ಮ್ ಹ್ಮ್
ಹೋದವ್ರಿಗೆ ಮಾತ್ರ ಔಷಧಿ, ಅವ್ರೇನು ಪ್ರಚಾರ ಮಾಡ್ತಿರ್ಲಿಲ್ಲ, ನಾನು ಪಂಡಿತ ಅಂತ ಹೇಳಿ ಪ್ರಚಾರ ಮಾಡ್ತಿರ್ಲಿಲ್ಲ ಅವರು.
ಆ ಓಕೆ
ಅವರು ನಂಜಿನ ಮಾತ್ರೆ ಅಂತ ಒಂದು ಮಾತ್ರೆದು ಕಾಂಬಿನೇಷನ್ ಹೇಳ್ಕೊಟ್ರು.
ಓಕೆ.
ಯಾವುದೇ ಥರ ನೋವಿರಲಿ, ಒಂದು ಮಾತ್ರೆ ತಗೊಂಡು ಒಂದು ಲೋಟ ಬಿಸಿ ಬಿಸಿ ನೀರು ಕುಡಿದ್ರೆ 15-20 ನಿಮಿಷದಲ್ಲಿ ಆ ನೋವುಗಳು ಕಮ್ಮಿ ಆಗುತ್ತೆ.
ಹಾ. ಅದ್ಭುತ ಅಲ್ವಾ?
ಮಾತ್ರೆ ಮಾಡಲಿಕ್ಕೆ ಶ್ರಮ ಇದೆ, ಸುಮಾರು ಒಂದು 26ರಿಂದ 27 ಇಂಗ್ರೀಡಿಯೆಂಟ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್.
ಸುಮಾರು 3 ದಿನ ತುಳಸಿ ರಸದಲ್ಲಿ ಅದನ್ನು ಅರಿತಾ ಹೋಗಬೇಕು. ಒಂದು ದಿನ ಅಂದರೆ 24 ಗಂಟೆ ಲೆಕ್ಕದಲ್ಲಿ ನಿರ್ಗುಂಡಿ ಅಂತ ಒಂದು ಗಿಡ ಇದೆ, ಅದರದ ರಸದಲ್ಲಿ ಭಾವನೆ ಕೊಡಬೇಕು. ಇನ್ನೊಂದು ದಿನ ಲಿಂಬೆಹಣ್ಣು ರಸದಲ್ಲಿ ಭಾವನೆ ಕೊಟ್ಟು ಮಾಡಿದ್ದೇ ಆದರೆ ರಿಸಲ್ಟ್ಸ್ ಅಷ್ಟೇ ಅದ್ಭುತ.
ಪ್ರೋಸೆಸ್.
ಆ ಥರ ತುಂಬ ಜನ ಭೇಟಿ ಮಾಡಿದ್ದೀನಿ ನಾನು.
ಇಂಥ ಅದ್ಭುತ ಶಕ್ತಿ ಇರುವಂತಹ ಈ ವೈದ್ಯಕೀಯ ಪದ್ಧತಿನ ನೀವು ಅನುಸರಿಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒನ್ ಆಫ್ your specialisations ಬಗ್ಗೆ ಇವತ್ತು ನಾನು ನಮ್ಮ ಆಡಿಯನ್ಸ್ ಪರ್ಸ್ಪೆಕ್ಟಿವ್ ಇಂದ ಒಂದಷ್ಟು ವಿಚಾರಗಳನ್ನ ನಿಮ್ಮಿಂದ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಹೋಗೋಣ ಸರ್.
ಖಂಡಿತ ಖಂಡಿತ.
ನಾವು ನಮ್ಮ ಚಾನೆಲ್ ನಲ್ಲಿ ಎಷ್ಟೋ ಸಬ್ಜೆಕ್ಟ್ಸ್ ನ ಮಾತಾಡಿದ್ವಿ, ಎಲ್ಲ ವಿಮೆನ್ ಸೆಂಟ್ರಿಕ್ ಇರುತ್ತೆ, ಎಲ್ಲ ಜನರಲ್ ಇರುತ್ತೆ.
ಓಕೆ, ಸರಿ ಸರಿ.
For the <laughs> very first time men centric ಅಂತ ಹೇಳಿ ಮಾಡ್ತಾ ಇದೀವಿ.
First time.
ಪಾಪ ಅವ್ರಿಗೂ ತೊಂದರೆಗಳಿದೆ, ಅದನ್ನ ಅರ್ಥ ಮಾಡ್ಕೊಳ್ಳೋಣ, ಅಡ್ರೆಸ್ ಮಾಡೋಣ ಅಂತ.
ಸರಿ ಸರಿ ಸರಿ.
ತುಂಬಾ ವಿಸಿಬಲ್ ಅಥವಾ ಎವಿಡೆಂಟ್ ಆಗಿ ಕಾಣೋದು ಅಂದ್ರೆ ಅವರಲ್ಲಿ ಬಾಲ್ಡ್ನೆಸ್, ಮೇಲ್ಸ್ ಅಲ್ಲಿ ಬಾಲ್ಡ್ನೆಸ್ ತುಂಬಾ ಎವಿಡೆಂಟ್ ಆಗಿ ಕಾಣೋದು.
ಹಾಂ ಹಾಂ,
ನನ್ನ ಮೊದಲನೇ ಪ್ರಶ್ನೆ ನಿಮ್ಗೆ ಏನಂದ್ರೆ, ಹೇರ್ ಫಾಲ್ ಆಗಿ ಆ ಜಾಗ ಖಾಲಿ ಆಗ್ಬಿಟ್ ಮೇಲೆ ಮತ್ತೆ ಅಲ್ಲಿ ಕೂದಲು ಬೆಳಿದೇ ಇರೋದೇ ಬಾಲ್ಡ್ನೆಸ್ ಅಂತ.
ಎರಡು ಥರನೂ ಆಗುತ್ತೆ. ಕೆಲವರಿಗೆ ಹೆರಿಡಿಟರಿಯಲ್ಲಿಂದನೇ, ಹುಟ್ಟುತನದಿಂದನೇ ಬಾಲ್ಡ್ನೆಸ್ ಬಂದ್ಬಿಟ್ಟಿರುತ್ತೆ, ಕೂದಲೇ ಬಂದಿರೋದಿಲ್ಲ, ಅದನ್ನು ಬಾಲ್ಡ್ನೆಸ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ.
ಕೆಲವರಿಗೆ ನಮ್ಮ ದಿನನಿತ್ಯದ ದಿನಚರಿಯಲ್ಲಿ ವ್ಯತ್ಯಾಸ ಆಗಿರುವಂಥದ್ದು ಇರಬಹುದು, ಅಥವಾ ನಮ್ಮ ಆಹಾರ ಪದ್ಧತಿಯಲ್ಲಿ ವ್ಯತ್ಯಾಸ ಆಗಿರುವಂಥದ್ದು ಇರ್ಬೋದು, ಮಾನಸಿಕ ಒತ್ತಡಗಳಿರಬಹುದು. ಇದರಿಂದ ಕೂದಲು ಉದುರೋದಕ್ಕೆ ಶುರು ಆಗುತ್ತೆ. ಉದುರೋದಕ್ಕೆ ಶುರು ಆಗಿ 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 ಕೆಲವರಿಗೆ ಅಲ್ಲಲ್ಲಿ ರೌಂಡ್ ರೌಂಡ್ ಪ್ಯಾಚಸ್ ಆಗಿ ಕೂದಲು ಉದುರುತ್ತೆ. ಅದಕ್ಕೆ ಸಂಸ್ಕೃತದಲ್ಲಿ ನಾವು ಇಂದ್ರಲುಪ್ತ ಅಂತ ಹೇಳ್ತೀವಿ, ಪಾಲಿತ್ಯ ಅಂತ. ಪಾಲಿತ್ಯ ಅಂದರೆ ಬಿಳಿ ಕೂದಲು ಬರುವಂಥದ್ದು ಅಂತ. ಮತ್ತು ಕೆಲವರಿಗೆ ಕಂಪ್ಲೀಟ್ ಮೇಲ್ ಫುಲ್ಲು ಇದು ಕೂದಲು ಬರದೇ ಇರ್ಬೋದು. ಎಲ್ಲನೂ ಬಾಲ್ಡ್ನೆಸ್ ಅಲ್ಲ, ಬಾಲ್ಡ್ನೆಸ್ ಅಂತಾನೆ ತಗೋಬಹುದು ನಾವು ಅದನ್ನ.
ಓಕೆ, ಇದು ಬಾಲ್ಡ್ನೆಸ್ ಆಗೋದಕ್ಕೆ ಇವಾಗ ಫೀಮೇಲ್ಸ್ ಅಂದ್ರೆ ಜಸ್ಟ್ ಒಂದು ಕಂಪ್ಯಾರಿಸನ್ ಅಂತ ನಾನು ಅಬ್ಸರ್ವ್ ಮಾಡಿರೋ ಹಾಗೆ ನೋಡೋದಾದ್ರೆ, ಈ ಥೈರಾಯ್ಡು, PCOD, PCOS ಇದ್ದಾಗ ಆ ಹೇರ್ ಫಾಲ್ ಆಗ್ತಾ ಇರುತ್ತೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಅಂತ ಅದನ್ನ ಡಿಫೈನ್ ಮಾಡ್ತೀವಿ. ಸೊ ಮೇಲ್ಸ್ ಅಲ್ಲೂ ಕೂಡ ಈ ಬಾಲ್ಡ್ನೆಸ್ ಅಥವಾ ಹೇರ್ ಫಾಲ್ ಜಾಸ್ತಿ ಆಗೋದಕ್ಕೆ ಹಾರ್ಮೋನಲ್ ಇಂಬ್ಯಾಲೆನ್ಸೇ ಕಾರಣ ಆಗುತ್ತೆ?
ಹೌದು ಹೌದು,
Does it work the same way?
ಅದು ಒಂದು ರೀಸನ್ ಆಗುತ್ತೆ. ಅದೇ ಮೇನ್ ರೀಸನ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. It will be one of the reason.
Okay, ಹಾಗಿದ್ರೆ ಕಾರಣ
Hormone ವ್ಯತ್ಯಾಸದಿಂದನೂ ಕೂಡ ಕೂದಲು ಉದುರುತ್ತೆ. ಗಂಡಸರಲ್ಲೂ ಆಗುತ್ತೆ, ಹೆಂಗಸರಲ್ಲೂ ಆಗುತ್ತೆ. ಇದು
ಪಾಪ ಇವತ್ತು ರೀಸನ್ ಹೇಳಿ ಸರ್, ಯಾಕೆ ಸರ್ ಅವ್ರಿಗೆ ಹಿಂಗೆ ಬೊಕ್ಕ ತಲೆ ಆಗ್ತಾ ಇದೆ ಅಂತ, ಕಾರಣಗಳೇನು ಸರ್?
<laughs> ಕಾರಣಗಳು ತುಂಬಾ ಇದೆ. ಒಂದು ಕಡೆಯಿಂದ ನೋಡಕ್ ಹೋದ್ರೆ ನಾವು ಕೆಲವೊಂದು ಪದ್ಧತಿಗಳನ್ನ ಬಿಟ್ಬಿಟ್ಟಿದೀವಿ ಮೂಢನಂಬಿಕೆ ಅಂತ ಹೇಳಿ.
ಓಕೆ.
ನಂಗೆ ನೆನಪಿರೋ ಹಾಗೆ ನಮ್ಮ ತಂದೆ ನಮ್ಮ ತಾಯಿ ಅವರೆಲ್ಲ ಚಿಕ್ಕವರಿದ್ದಾಗಲಿಂದನೂ ನಮಗೂ ಕೂಡ ಹೇಳ್ತಿದ್ರು, ಅವರು ತಲೆಗೆ ದಿನನಿತ್ಯ ಎಣ್ಣೆ ಹಚ್ಕೊಳ್ತಾ ಇದ್ರು.
ಹ್ಮ್ ಹ್ಮ್
ನಾವೀಗ ಅದನ್ನ ಬಿಟ್ಬಿಟ್ಟಿದೀವಿ. ಫ್ಯಾಷನ್ ಅನ್ನೋ ಹೆಸರಲ್ಲಿ ಜಿಡ್ಡಾಗತ್ತೆ, ಅದಾಗತ್ತೆ, ಇದಾಗತ್ತೆ ಅಂತ ಹೇಳಿ ನಾವು ಕೂದಲಿಗೆ ಎಣ್ಣೆ ಬೆಳಿಗ್ಗೆ ಹೊತ್ತು ಹಚ್ಚೋದನ್ನ ಬಿಟ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಹಚ್ಚಿದ್ರು ಕೂಡ ವಾರಕ್ಕೆ ಒಂದಿನ ರಾತ್ರಿ ಮಲಗಬೇಕಾದ್ರೆ ಹಚ್ಕೊಳ್ತೀವಿ, ಬೆಳಿಗ್ಗೆ ಸ್ನಾನ ಮಾಡ್ತೀವಿ. ಆ್ಯಕ್ಚುಲಿ ಇದನ್ನ ಮಾಡಬಾರ್ದು, ಇದರಿಂದ ಉಪಯೋಗ ಆಗೋದಿಲ್ಲ ಅನ್ನೋದು ಉದ್ದೇಶ ಅಷ್ಟೇ.
ಓಕೆ. ಹ್ಮ್ ಹ್ಮ್
ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಮಾತು ಹೇಳ್ತಾನೆ, ಊರ್ಧ್ವ ಮೂಲಂ ಅಧಃಶಾಖಃ ಅಂತ. ಅಂದ್ರೆ ನಮ್ಮಲ್ಲಿ ತಲೆ ಭಾಗ ಏನಿದೆ ಇದು ಬೇರಂತೆ. ಒಂದು ಮರವನ್ನ ನಾವು ಕಲ್ಪನೆ ಮಾಡ್ಕೊಂಡ್ರೆ ನಮ್ಮ ತಲೆ ಅಥವಾ ನೆತ್ತಿ ಭಾಗ ಏನಿದೆ ಇದು ಬೇರು.
ಓ
ನಮ್ಮ ಕೈ ಕಾಲುಗಳನ್ನೆಲ್ಲ ರೆಂಬೆ, ಇದಕ್ಕೆ ನಾವು ಕಂಪೇರ್ ಮಾಡ್ತಾನೆ ಕೃಷ್ಣ.
ಓ ಇದು ಉಲ್ಟಾ Reverse tree.
Exactly exactly.
okay.
ಹಾಗಾಗಿ ನೀವು ನಿಮ್ಮ ತಲೆಯನ್ನ ಎಷ್ಟು ಚೆನ್ನಾಗಿ ಆರೈಕೆ ಮಾಡ್ತೀರಾ, ದಿನನಿತ್ಯ ಎಣ್ಣೆ ಹಾಕೋದು simplest, but it's very effective. ಬರೀ ಕೂದಲು ಒಂದಕ್ಕೆ ಅಲ್ಲ, ನಿಮ್ಮ ಇಂದ್ರಿಯಗಳೆಲ್ಲನೂ ಕೂಡ ತುಂಬಾ ಇಂಪಾರ್ಟೆಂಟ್ ಇಂದ್ರಿಯಗಳು. ಕಣ್ಣಿದೆ, ಮೂಗಿದೆ, ಕಿವಿ ಇದೆ, ಬಾಯಿ ಇದೆ, ಇದೆಲ್ಲನೂ ಕೂಡ ತಲೆ ಭಾಗದಲ್ಲೇ ಇರುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ತಲೆಗೆ ಎಣ್ಣೆ ಹಚ್ಕೊಳ್ಳೋದ್ರಿಂದ ಬರೀ ಕೂದಲು ಒಂದೇ ಅಲ್ಲ, ಎಲ್ಲ ಇಂದ್ರಿಯಗಳು ಕೂಡ ಚೆನ್ನಾಗಿರ್ತವೆ.
ಹ್ಮ್
ಹಾಗಾಗಿ ಅದು ಮೂಢನಂಬಿಕೆ ಅಲ್ಲ. ತಲೆಗೆ ಎಣ್ಣೆ ಹಾಕಿದ್ರೆ ಕೂದಲು ಬೆಳೆಯೋದಿಲ್ಲ ಅಥವಾ ಏನೂ ಆಗೋದಿಲ್ಲ ಅನ್ನೋದು ಖಂಡಿತ ತಪ್ಪು ಕಲ್ಪನೆ. ಇದನ್ನ ಬಿಟ್ವಿ.
ಹ್ಮ್ ಹ್ಮ್
ನಂತರ ಸರಿಯಾದ ಹೊತ್ತಿಗೆ ನಿದ್ದೆ ಮಾಡೋದನ್ನ ಬಿಟ್ವಿ ನಾವು.
ಹ್ಮ್
ಈಗಿನ ಯಂಗ್ ಜನ್ರೇಷನಲ್ಲಿ ಏನಾಗ್ತಿದೆ ಅಂದರೆ ಸಾಕಷ್ಟು ನೋಡ್ತಾ ಇದ್ದೀವಿ ನಾವು, ರಾತ್ರಿ ಲೇಟಾಗಿ ಮಲ್ಕೊಳ್ಳೋ ಅಭ್ಯಾಸ ಮಾಡ್ಕೊಳ್ತಿದ್ದಾರೆ, ಬೆಳಿಗ್ಗೆ ಬೇಗ ಏಳೋದಿಲ್ಲ.
ಹ್ಮ್
ಆಯುರ್ವೇದದ ವಿಶೇಷತೆ ಏನಂತ ಹೇಳಿದ್ರೆ, ಕಾಯಿಲೆ ಬಂದ ಮೇಲೆ ವಾಸಿ ಮಾಡ್ಕೊಳ್ಳೋದಕ್ಕಿಂತ ಕಾಯಿಲೆ ಬರದೇ ಇರೋ ಹಾಗೆ ಏನು ಮಾಡಬೇಕು ಅಂತ ಹೇಳಿರೋ ಮೊಟ್ಟ ಮೊದಲ ಶಾಸ್ತ್ರ ಆಯುರ್ವೇದ.
ಪ್ರಿವೆಂಟಿವ್.
ಪ್ರಿವೆಂಟಿವ್ ಅಂತ ಹೇಳಿರೋದು ಆಯುರ್ವೇದ. ಅಲ್ಲಿ ಫಸ್ಟ್ ಹೇಳದೆ ಅವರು ಅದನ್ನ, ಒಬ್ಬ ಆರೋಗ್ಯವಂತನಾಗಿರ್ಬೇಕು ಅನ್ನೋದಾದ್ರೆ ಬ್ರಾಹ್ಮಿ ಮುಹೂರ್ತ ಉತ್ತಿಷ್ಟೇತ್ ಅಂತ ಹೇಳ್ತಾರೆ.
ಕರೆಕ್ಟ್.
ಬ್ರಾಹ್ಮಿ ಮುಹೂರ್ತದಲ್ಲಿ ಏಳ್ಬೇಕು ಅಂತ ಹೇಳ್ತಾರೆ.
ಹ್ಮ್
ನಾವು ಇದೆಲ್ಲವನ್ನು ಮರ್ತು ಬಿಟ್ಟಿದ್ದೀವಿ.
ರಾತ್ರಿ ಲೇಟಾಗಿ ಮಲ್ಕೊಳ್ತೀವಿ, ಏನೋ ಒಂದು ಕಾರಣ ಕೊಡ್ತೀವಿ. ನಂಗೆ ರಾತ್ರಿ ಓದಿದ್ರೆ ಮಾತ್ರ ನೆನಪಿರುತ್ತೆ, ರಾತ್ರಿ ನಿದ್ದೆ ಬರೋದಿಲ್ಲ ನನಗೆ, ಬೆಳಿಗ್ಗೆ ನನಗೆ ನಿದ್ದೆಯಿಂದ ಏಳಕ್ಕಾಗಲ್ಲ, ನಿದ್ದೆ ಜಾಸ್ತಿ ಬರುತ್ತೆ ಅಂತ ಹೇಳಿ ಕಾರಣಗಳು ಕೊಟ್ಕೊಂಡು ಕೊಟ್ಕೊಂಡು ನಾವು ಅದನ್ನು ತಪ್ಪು ಮಾಡ್ತಾ ಇದ್ದೀವಿ.
ಹೌದು.
ರಾತ್ರಿ ನಿದ್ದೆ ಬಿಡ್ತೀವಿ, ರಾತ್ರಿ ಲೇಟಾಗಿ ಮಲ್ಕೊಂಡಿದ್ದೀವಿ ಅಂತ ಹೇಳಿ ಬೆಳಿಗ್ಗೆ ಲೇಟಾಗಿ ಏಳ್ತೀವಿ. ರಾತ್ರಿ ನಿದ್ದೆ ಬಿಟ್ಟಾಗ ವಾಯು ಮತ್ತು ಪಿತ್ತ ಜಾಸ್ತಿ ಆಯಿತು, ಬೆಳಿಗ್ಗೆ ಲೇಟಾಗಿ ಏಳೋದ್ರಿಂದ ಕಫ ಜಾಸ್ತಿ ಆಯಿತು. ಈ ಮೂರು ದೋಷಗಳು ಯಾವಾಗ ವ್ಯತ್ಯಾಸ ಆಯಿತು, ಎಲ್ಲರಿಗೂ ಒಂದಲ್ಲ ಒಂದು ಕಾಯಿಲೆ ಬರುತ್ತೆ. ಎಲ್ರಿಗೂ ಕೂದಲುದುರ್ಲೇಬೇಕು ಅಂತ ನಾ ಹೇಳೋದಿಲ್ಲ.
ಬೇರೆ ಬೇರೆ ತರ ಪ್ರಾಬ್ಲಮ್ಸ್ ಆಗತ್ತೆ.
ದೋಷಗಳು ಯಾವ ಜಾಗದಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ ಅಲ್ಲಿ ಕಾಯಿಲೆಗಳನ್ನು ಉಂಟು ಮಾಡುತ್ತೆ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಆಹಾರ ಏನು ತಿನ್ಬೇಕು ಅನ್ನೋದು ಮರ್ತು ಬಿಟ್ಟಿದ್ದೀವಿ ನಾವೀಗ. ಏನು ಸಿಗುತ್ತೋ ತಿಂತೀವಿ ಅದನ್ನು. ನಾಲಿಗೆಗೆ ಏನು ರುಚಿ ಅನಿಸುತ್ತೆ ಅದು ಒಳ್ಳೇದೋ ಕೆಟ್ಟದೋ ನಾವು ವಿವೇಚನೆ ಮಾಡ್ತಾ ಇಲ್ಲ. ತುಂಬ ಎಣ್ಣೆಲಿ ಕರೆದಿರುವಂಥ ಪದಾರ್ಥಗಳು ತಿನ್ನೋಕೆ ಶುರು ಮಾಡಿದ್ದೀವಿ. ಅನಾವಶ್ಯಕ ಕಲರಿಂಗ್ ಹಾಕಿರುವಂಥ ಆಹಾರಗಳನ್ನು ತಿಂತಾ ಇದ್ದೀವಿ. ಏನು ನಾವೀಗ ಫಾಸ್ಟ್ ಫುಡ್ ಅನ್ನೋ ಹೆಸರಲ್ಲಿ ಹೇಳ್ತಾ ಇದ್ದೀವಿ, ಅಥವಾ ವಿವಿಧ ಜ್ಯೂಸ್ಗಳು ಯಾವುದು ಮಾಡಬಾರ್ದು.
ಹೌದು.
ಲೈಕ್ ಉದಾಹರಣೆಗೆ ಹುಳಿ ಇರುವಂಥ ಹಣ್ಣುಗಳಿಗೆ ಹಾಲನ್ನು ಹಾಕಬಾರ್ದು. ನಾವೀಗ ಮ್ಯಾಂಗೋ ಮಿಲ್ಕ್ ಶೇಕ್ ಕುಡಿತೀವಿ, ಪೈನಾಪಲ್ ಮಿಲ್ಕ್ ಶೇಕ್ ಕುಡಿತೀವಿ. ಇದೆಲ್ಲನೂ ಕೂಡ ದೋಷಗಳನ್ನು ಜಾಸ್ತಿ ಮಾಡುವಂಥದ್ದು.
ವಿರುದ್ಧ ಆಹಾರಗಳಾಗುತ್ತೆ.
ವಿರುದ್ಧ ಆಹಾರಗಳಲ್ಲಿ ಇದೆಲ್ಲನೂ ಬರುತ್ತೆ.
ಓಕೆ.
ಹಾಲಿಗೆ ಉಪ್ಪು ಹಾಕೊಂಡು ಊಟ ಮಾಡ್ತೀವಿ, ಅದು ಆ್ಯಕ್ಚುಲಿ ವಿರುದ್ಧ. ಬರೀ ಹಾಲಿಗೆ ಉಪ್ಪು ಹಾಕೊಳ್ಬಾರ್ದು. ಅಥವಾ ಮಜ್ಜಿಗೆ ಹುಳಿ ಇದೆ ಅಂತ ಹೇಳಿ ಅದಕ್ಕೆ ಹಾಲು ಹಾಕೊಂಡು ಊಟ ಮಾಡ್ತೀವಿ, ಅದು ವಿರುದ್ಧ ಆಹಾರ.
ಹೌದು.
ಹಾಲಿಗೆ ಹುಳಿ ಹಾಕಿದ್ರೆ ಏನಾಗುತ್ತೆ?
ಹೊಡೆಯುತ್ತೆ.
ಅದೇನಾಗುತ್ತೆ ಅವಾಗ? ದೋಷವನ್ನು ಉಂಟು ಮಾಡುತ್ತಲ್ವಾ? ಅದೇ ರೀತಿ ಪನ್ನೀರು ಸೇವನೆ ಜಾಸ್ತಿ ಆಗ್ತಾ ಇದೆ ಈಗ. ಪನ್ನೀರು ಕೂಡ ಪಿತ್ತವನ್ನು ಕೆರಳಿಸುತ್ತೆ. ಪಿತ್ತ ಕೆರಳಿದಷ್ಟು ನಿಮ್ಮ ಬೇಗ ಅರ್ಲಿ ಗ್ರೇಯಿಂಗ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಈ ಥರ ಹಲವಾರು ತಪ್ಪು ಪದ್ಧತಿಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ ಈಗ. ಹಾಗಾಗಿ ಇದೆಲ್ಲನೂ ಈ ಕಾಯಿಲೆಗಳಿಗೆ ಕಾರಣ ಆಗ್ತಾ ಇದೆ. ಜೊತೆಗೆ ಮಾನಸಿಕ ಉದ್ವೇಗಗಳು, ಟೆನ್ಷನ್ ಇರ್ಬೋದು, ಏನೋ ಮಾಡ್ಬಿಡ್ತೀನಿ ಅನ್ನೋದಿರ್ಬೋದು, ಅಥವಾ ಅನಾವಶ್ಯಕ ಯೋಚನೆಗಳಿರಬಹುದು. ಇದೆಲ್ಲನೂ ಕೂಡ ನಮ್ಮ ಶರೀರದ ಮೇಲೆ, ನಮ್ಮ ಕೂದಲಿನ ಮೇಲೆ ಪರಿಣಾಮ ಬೀರುತ್ತೆ.
ಓಕೆ, ಇವಾಗ ನಾನು ಒಂದು ಫೀಮೇಲ್ ಪರ್ಸ್ಪೆಕ್ಟಿವ್ ಅಲ್ಲಿ ಕಂಪೇರ್ ಮಾಡಿ ಕೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ ಫಾರ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್. ಈಗ ನಮಗಾದ್ರೆ ಹೇರ್ ಫಾಲ್ ಆಗ್ತಿದೆ ಅಂದಾಗ ಹಿಂಗೆ ತುದಿ ಕೂದಲಲ್ಲಿ ಹಿಂಗಿರುತ್ತೆ, ನಾವ್ ಹಿಂಗೆ ಅನ್ಕೊಳ್ತೀವಿ, ಗೊತ್ತಾಗುತ್ತೆ ಓ ಎಷ್ಟೊಂದು ಹೇರ್ ಫಾಲ್ ಆಗ್ತಿದೆ ಅಂತ.
ಹೌದು ಹೌದು.
ಗಂಡ್ ಮಕ್ಳಿಗೆ length of the hair is very short. So ಅವ್ರು ಹೇಗೆ ಐಡೆಂಟಿಫೈ ಮಾಡ್ಕೋಬೇಕು ನಂಗೆ ತುಂಬಾ ಹೇರ್ ಫಾಲ್ ಆಗ್ತಿದೆ ಅಂತ? ಯೂಶಲಿ ಗೊತ್ತಾಗೋದಿಲ್ಲ.
ಜನರಲಿ ಏನಾಗುತ್ತೆ ಅಂದರೆ, ಒಂದು ತುಂಬ ಕೇರ್ ಗಮನ ಕೊಟ್ಟು ನೋಡೋರಿಗೆ ಕೂದಲು ದಿನನಿತ್ಯ ತೆಳುಗಾಗೋದು ಕಾಣಿಸೋದಕ್ಕೆ ಶುರು ಆಗುತ್ತೆ. ಮುಂಚೆ ತುಂಬ ಚೆನ್ನಾಗಿತ್ತು, ಈಗ ತೆಳುಗಾಗ್ತಾ ಇದೆ ಅಂತ ಹೇಳ್ತಾರೆ. ಮತ್ತು ನೋಡಿದವರು ಹೇಳಲಿಕ್ಕೆ ಶುರು ಮಾಡ್ತಾರೆ, ಏನು ಮುಂಚೆ ನಿನ್ನ ಕೂದಲು ತುಂಬ ಚೆನ್ನಾಗಿತ್ತು ಕಣೋ, ಯಾಕೋ ಹೇಗಾಯಿತು, ತುಂಬ ಇದಾಗಿ ಕಾಣಿಸ್ತಾ ಇದೆಯಲ್ವಾ, ಸರಿಯಾಗಿಲ್ವಾ ಈಗ ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ.
ಓಕೆ.
ಇನ್ನು ಕೆಲವರಿಗೆ ಬಚ್ಚಲ ಮನೆಯಲ್ಲಿ ಗಮನಿಸಿದ್ರೆ, ಬಹುಶಃ ಅವರು ಗಮನಿಸಿದ್ರೆ ಗೊತ್ತಾಗುತ್ತೆ.
ಹಾ ಹಾ.
ಅಂದಾಜು ಪ್ರಕಾರ ಸುಮಾರು ಒಂದು 50ರಿಂದ 100 ಕೂದಲು ದಿನಕ್ಕೆ ಹೋದರೆ it is normal ಅಂತ ಹೇಳ್ತಾರೆ.
ಓಕೆ.
ಯಾವ ಸ್ಟ್ಯಾಂಡರ್ಡ್ಸ್ ಮೇಲೆ ಹೇಳ್ತಿದ್ದಾರೆ ನನಗೂ ಗೊತ್ತಿಲ್ಲ, ಬಟ್ ಹೇಳೋದಕ್ಕೆ ಕೇಳಿದ್ದೀನಿ ಪ್ರಾಬಬ್ಲಿ.
ಮೇ ಬಿ ಅದು ಏಜ್ಡ್ ಹೇರ್ ಅಂತಾನೋ ಏನೋ, ಮತ್ತೆ May be.
So ಇದಿಷ್ಟು ಲಕ್ಷಣಗಳಂತೂ ಕಂಡು ಹಿಡಿಯಬಹುದು, ಗೊತ್ತಾಗುತ್ತೆ ನಂಗೆ ಕೂದಲು ಬರ್ತಿಲ್ಲ ಅಂತ ಹೇಳಿ, ಡೆಫಿನೆಟ್ಲಿ ಗೊತ್ತಾಗುತ್ತೆ.
ಓಕೆ, ಫೈನ್. ಸೊ ಇನ್ನು ಅಬ್ಸರ್ವ್ ಮಾಡಿದ್ರೆ ನಾವು ಬಾಡಿಲಿ ಹೇರ್ ಆಗ್ಲಿ ಅಥವಾ ಬಿಯರ್ಡ್ ಆಗ್ಲಿ ಹೇರ್ ಥಿಕ್ ಇರುತ್ತೆ, ಬಟ್ ತಲೆಯಲ್ಲಿ ಮಾತ್ರ ನೆತ್ತಿ ಮೇಲೆ ಅಥವಾ ಇಂಥ ಮಧ್ಯ ಪೋರ್ಷನ್ ಅಲ್ಲಿ ಬಾಲ್ಡ್ನೆಸ್ ಆಗ್ತಾ ಹೋಗುತ್ತೆ. Why is that, sir? ಇಲ್ಲಿ ಚೆನ್ನಾಗಿರುತ್ತೆ.
ನಾನಾಗಲೇ ಒಂದು ಮಾತು ಹೇಳಿದೆ, ದೋಷಗಳು ಯಾವ ಜಾಗದಲ್ಲಿ ಹೋಗಿ ಸೇರ್ಕೊಳ್ತಾವೋ ಅಲ್ಲಿ ಕಾಯಿಲೆಗಳನ್ನು ಉಂಟು ಮಾಡುತ್ತೆ. ಈಗ ದೋಷ ಜಾಸ್ತಿ ಆಗಿರುವಂಥದ್ದು ಬರೀ ತಲೆಭಾಗದಲ್ಲಿ ಮಾತ್ರ ಹೋದ್ರೆ ಅಲ್ಲಿ ಮೊದಲು ಕೂದಲು ಉದುರುತ್ತೆ ಅಥವಾ ಕೂದಲು ಬಿಳಿ ಆಗುತ್ತೆ.
ಓ. ಹ್ಮ್ ಹ್ಮ್
ಗಡ್ಡದಲ್ಲಿರುವಂಥದ್ದಾಗ್ಲಿ, ಮೀಸೆಯಲ್ಲಿರುವಂಥದ್ದಾಗ್ಲಿ, ಶರೀರದಲ್ಲಿರುವಂಥದ್ದಾಗ್ಲಿ ಏನೂ ವ್ಯತ್ಯಾಸ ಆಗೋದಿಲ್ಲ.
ಓಕೆ.
ಇಡೀ ಶರೀರದಲ್ಲಿ ದೋಷ ಸೇರ್ಕೊಳ್ತು ಅಂದಿದ್ದೇ ಆದರೆ ಎಲ್ಲ ಕಡೆನೂ ಇಂಪ್ಯಾಕ್ಟ್ ಆಗುತ್ತೆ.
ಯೂಶಲಿ ಯಾವ ದೋಷ ಆಗಿರುತ್ತೆ ಸರ್? ಅಂದ್ರೆ ಔಟ್ ಆಫ್ the three, ಅಂದ್ರೆ ಪಿತ್ತ ಜಾಸ್ತಿ ಅಥವಾ ಕಫ?
ಹಾ ಹಾ ಕಫ ವಿಶೇಷವಾಗಿ ಕಫ ಜಾಸ್ತಿ ಆದಾಗ ನಾವೇನು ಹೇರ್ ಫಾಲಿಕಲ್ಸ್ ಅಂತ ಹೇಳ್ತೀವಿ, ಅಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ.
ಓಕೆ.
ಆವಾಗ ಅಲ್ಲಿಂದ ನರಿಶ್ಮೆಂಟ್ ಹೋಗ್ಲಿಕ್ಕೆ ಬಿಡೋದಿಲ್ಲ.
ಓಕೆ.
ಕೂದಲಿಗೆ ಏನು ಪೋಷಕಾಂಶಗಳು ಹೋಗಬೇಕು ಅದು ಹೋಗ್ಲಿಕ್ಕೆ ಬಿಡೋದಿಲ್ಲ.
ಹ್ಮ್ ಹ್ಮ್
ಅದರಿಂದ ವಾಯು ಜಾಸ್ತಿ ಆಗುತ್ತೆ, ಕೂದಲು ಉದುರೋದಕ್ಕೆ ಶುರು ಆಗುತ್ತೆ. ಸೊ ಯಾವುದೇ ಒಂದು ದೋಷದಿಂದ ಕಾಯಿಲೆಗಳು ಬರೋದಿಲ್ಲ. It's a combination of doshas.
Right. So majority ಮೆನ್ಗೆ same kind of ದೋಷ ಇರುತ್ತೆ, ಯಾಕಂದ್ರೆ ಮೆಜಾರಿಟಿ ಎಲ್ರಿಗೂ ಇಲ್ಲೇ ಜಾಸ್ತಿ.
ಇಲ್ಲ, ಆ ಥರ ಏನಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ.
<laughs>
ದೋಷಗಳ ಮೇಲೆ ಅದ್ರದ್ದು ದೋಷಗಳು ಬೇರೆ ಬೇರೆ ಇದ್ರೂ ಲಕ್ಷಣಗಳು ಒಂದೇ ಇರಬಹುದು ಅಷ್ಟೇ.
ಓಕೆ, ಫೈನ್ ಸರ್. ಇನ್ನು ಅದನ್ನ ಅಬ್ಸರ್ವ್ ಮಾಡುವಾಗ ಗಂಡ್ಮಕ್ಳು ಒಂದು ಅಬ್ಸರ್ವ್ ಮಾಡ್ತಾರೆ, ನಮ್ ತಾತಂಗಿತ್ತ, ನಮ್ ತಂದೆಗಿತ್ತ, ಸೊ ನನಗೂ ಬರಬಹುದಾ ಅಂತ. ಈಗ ಫ್ಯಾಮಿಲಿ ಹಿಸ್ಟ್ರಿಲಿ ಈ ಬಾಲ್ಡ್ನೆಸ್ ಇತ್ತು ಅಂತ ಹೇಳಿದ್ರೆ ನನಗೂ ಆಗ್ಬಿಟ್ರೆ ಅನ್ನೋ ಭಯ ಇದ್ದಾಗ ಡಿಲೇ ಮಾಡೋದು ಹೇಗೆ, ಅದನ್ನ ಪೋಸ್ಟ್ಪೋನ್ ಮಾಡೋದು ಹೇಗೆ?
ಹಾ, ಸಾಧ್ಯತೆಗಳಿದೆ. ತಂದೆ ತಾಯಿ ಅಥವಾ ತಂದೆ ಅಥವಾ ಮುತ್ತಾತಂಗಿದೆ ಅಂದಾಗ ಜೆನೆಟಿಕಲಿ ಬರೋ ಸಾಧ್ಯತೆಗಳಿದೆ. ನಾ ಆಗಲೇ ಹೇಳ್ದಂಗೆ ಕೆಲವೊಂದು ಏನು ಅಭ್ಯಾಸಗಳಿದೆ.
ಓಕೆ.
ಬೆಳಗ್ಗೆ ಹೊತ್ತು ದಿನ ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ಕೊಳ್ಳೋದಂಥದ್ದು ಇರಬಹುದು. ಆಹಾರದಲ್ಲಿ ವಿಶೇಷವಾಗಿ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು, ಹೊನ್ಗೊನೆ ಸೊಪ್ಪು, ಅದರಲ್ಲೂ ವಿಶೇಷವಾಗಿ ಮೆಂತೆ ಮೆಂತೆ ಅಂಡ್ ಮೆಂತೆ ಸೊಪ್ಪು ಕೂದಲಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ಓಕೆ.
ಆಯುರ್ವೇದದಲ್ಲಿ ಅಸ್ಥಿ ಧಾತುವಿನ ಮಲ ಅಂತ ಹೇಳ್ತಾರೆ ಕೂದಲು.
ಓಕೆ.
ಅಂದರೆ ಪ್ರತಿಯೊಂದು ಧಾತುಗಳಿಗೂ ಕೂಡ ತಮ್ಮದೇ ಆದ ಡೈಜೆಸ್ಟಿವ್ ಫೈರ್ ಅಂತ ಏನು ಹೇಳ್ತೀವಿ, ಅಗ್ನಿ ಅಂತ ಏನು ಹೇಳ್ತೀವಿ, ಅದಿರುತ್ತೆ.
ಅಗ್ನಿ, ರೈಟ್. ಹಾ.
ಆ ಅಸ್ಥಿಧಾತು ಉತ್ಪತ್ತಿ ಆಗೋ ಟೈಮಲ್ಲಿ, ಅದು ಜೀರ್ಣ ಆಗೋ ಟೈಮಲ್ಲಿ ಸರಿಯಾಗಿ ಜೀರ್ಣ ಆಗದೆ ಇದ್ದರೆ ಆಮ ಉತ್ಪತ್ತಿ ಅಂತ ಹೇಳ್ತಾರೆ. ಆಮ ಅನ್ನೋ ಒಂದು ಶಬ್ದ ಉಪಯೋಗ ಮಾಡ್ತೀವಿ.
ಓಕೆ.
ಅದರಿಂದ ಕೂದಲು ಏನು ಮಲ ಉತ್ಪತ್ತಿ ಸರಿಯಾಗಿ ಆಗಬೇಕು ಅದು ಆಗೋದಿಲ್ಲ.
ಓ.
ಹಾಗಾಗಿ ಅದರಿಂದನೂ ಸಮಸ್ಯೆ. ಆಗ ಆ ಅಗ್ನಿಯನ್ನ ಸರಿ ಮಾಡೋದ್ರಲ್ಲಿ ಮೆಂತೆ ಬಹಳ ಒಳ್ಳೆಯದು. ಮೆಂತೆ, ಮೆಂತೆ ಸೊಪ್ಪು.
Great sir.
ಬಹಳ ಒಳ್ಳೇದಿದು. ಆನಂತರ ಇನ್ನೂ ಕೆಲವು ಟಿಪ್ಸ್ಗಳಿದೆ, ಬಹುಶಃ ಇದನ್ನ ಕೊನೆಯಲ್ಲಿ ಅದನ್ನು ಹೇಳ್ತೇನೆ ನಾನು.
Yes yes
ಅದನ್ನೆಲ್ಲ ಮಾಡ್ತಾ ಹೋದರೆ ಕಂಪ್ಲೀಟ್ ಬರದೇ, ಅಂದರೆ ನೀವು ಹೇಳ್ದಂಗೆ ಸ್ವಲ್ಪ ಪೋಸ್ಟ್ಪೋನ್ ಮಾಡಬಹುದು.
postpone. ಹಾ ಹಾ
ಜೆನೆಟಿಕಲಿ ಬಂದಿದ್ದನ್ನು ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ, but definitely it can be delayed.
right right. ಈ ಕೇಸಲ್ಲಿ ಜೆನೆಟಿಕಲಿ ಇದೆ, ಫ್ಯಾಮಿಲಿ ಹಿಸ್ಟ್ರಿ ಇದೆ, ಸೊ ಬರುತ್ತೆ ಅಂತ ಭಯ ಇರುತ್ತೆ. ಇನ್ ಕೆಲವರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇಲ್ಲ, ಬಟ್ ನಂಗೆ ಥಿನ್ನಿಂಗ್ ಸ್ಟಾರ್ಟ್ ಆಗಿದೆ, ಬಾಲ್ಡ್ನೆಸ್ ಆಗ್ಬಿಡ್ಬೋದು ಅನ್ನೋ ಭಯದಲ್ಲಿರ್ತಾರೆ.
ಹೌದು, ನಾ ಆಗಲೇ ಹೇಳ್ದಂಗೆ ದಿನಚರಿ ಮತ್ತು ಆಹಾರವನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದರೆ ಅದು ಖಂಡಿತ ಅದರಿಂದ ಹೊರಗೆ ಬರಬಹುದು.
ಅವ್ರು ಏನ್ ಮಾಡ್ಬೇಕು ಸರ್? ಆ ದಿನಚರಿ ಆಹಾರ ಬದಲಾವಣೆ ಡಿಫರ್ಸ್ ಫ್ರಮ್ ಈಚ್ ಇಂಡಿವಿಜುವಲ್, ಒಬ್ಬೊಬ್ರಿಗೆ ಒಂದೊಂದಿರುತ್ತಾ? ಅವ್ರ ಪರ್ಸನಲ್ ಕನ್ಸಲ್ಟೇಷನ್ ತಗೊಂಡು.
ಕೆಲವೊಂದು ಜನರಲ್ ಎಲ್ಲರಿಗೂ ದಿನನಿತ್ಯ ಎಣ್ಣೆ ಹಾಕಬೇಕು ಅನ್ನೋದು ಎಲ್ರಿಗೂ ಜನರಲ್ಲು.
ಓಕೆ, ರೈಟ್.
ಇನ್ನು ಕೆಲವು ಆಹಾರದ ಬಗ್ಗೆ ಹೇಳಬೇಕು ಅಂದಾಗ ಶರೀರ ಅಂದರೆ ಪ್ರಕೃತಿ ನೋಡ್ತೀವಿ ನಾವು. ಶರೀರದ ಪ್ರಕೃತಿ ಏನಿದೆ ನೋಡಿಕೊಂಡು, ಯಾವ ದೋಷ ಇನ್ವಾಲ್ವ್ಮೆಂಟ್ ಇದೆ ಅಂತ ನೋಡಿಕೊಂಡು ಅದ್ರ ಪ್ರಕಾರ ಕೆಲವೊಂದು ಬದಲಾವಣೆಗಳನ್ನು ಹೇಳ್ತೀವಿ.
ಓಕೆ.
ಜನರಲ್ ಆಗಿ ಹೇಳೋದಾದ್ರೆ ಈಗ ಹೇಗೆ ತಲೆಗೆ ದಿನ ಎಣ್ಣೆ ಹಚ್ಕೊಳ್ಳೋದು ಹೇಳಿದ್ ನಾವು, ಅದೇ ಥರ ಬೆಟ್ಟದ ನೆಲ್ಲಿಕಾಯಿ ತುಂಬ ಒಳ್ಳೇದು ಎಲ್ಲರಿಗೂ. ಅದೇ ರೀತಿ ಕರ್ಬೇವಿನ ಸೊಪ್ಪು ಇರ್ಬೋದು, ಕೊತ್ತಂಬರಿ ಸೊಪ್ಪು ಇರ್ಬೋದು, ನುಗ್ಗೆ ಸೊಪ್ಪು ಇರ್ಬೋದು, ಅಗಸೆ ಸೊಪ್ಪು ಇರ್ಬೋದು, ಹುಣ್ಗನೆ ಸೊಪ್ಪು ಇರಬಹುದು, ಇದೆಲ್ಲ ತುಂಬ ಒಳ್ಳೇದು ಜನರಲ್ ಇದು.
ರೈಟ್.
ಇನ್ನು ಕೆಲವರಿಗೆ ಸ್ಪೆಸಿಫಿಕ್ ಆಗಿ ಏನು ಕೊಡಬೇಕು ಅದನ್ನು ಕನ್ಸಲ್ಟೇಷನ್, ಹೌದು, ಕನ್ಸಲ್ಟೇಷನ್ ನೋಡಿ ಅವರನ್ನ ಮಾಡಿದ ನಂತರ, ಡಯಾಗ್ನೋಸಿಸ್ ಮಾಡಿದ ನಂತರ ಇಂಡಿವಿಜುವಲ್ ಟೈಲರ್ ಮೇಡ್ ಅಂತ ಹೇಳ್ತಾರಲ್ಲ, ಅವಾಗ ಅದು ಬರುತ್ತೆ.
ಔಷಧಿ ರೂಪದಲ್ಲಿ ಕೊಡ್ಬೇಕಾಗತ್ತೆ, ಟೈಲರ್ ಮೇಡ್, ಕಸ್ಟಮೈಸ್ಡ್. ಇನ್ನು ತಮಾಷೆ ಅನ್ನಿಸ್ಬೋದು ಕೇಳಕ್ಕೆ, ಬಟ್ ಆದ್ರೂ ಎಲ್ರಿಗೂ ಕಾಡುವಂಥದ್ದು, ಈ ಮದ್ವೆ ಆದ್ಮೇಲೆ ಅಥವಾ ಮಗು ಆದ್ಮೇಲೆ ತಂದೆಗೆ ಅಥವಾ ಆ ಮೇಲ್ಗೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ ಅಂತ ಕೆಲವರು ಅಬ್ಸರ್ವ್ ಮಾಡಿರ್ತಾರೆ, ರೇಗಿಸ್ತಾರೆ ಕೂಡ ಆ ವಿಷಯಕ್ಕೆ.
ಸರಿ ಸರಿ ಸರಿ,
ಅದು ಹೇಗೆ ಇಂಟರ್ ಕನೆಕ್ಟೆಡ್, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಸರ್?
ಹೌದು, ಖಂಡಿತ. ಮದುವೆ ನಂತರ ಇಷ್ಟು ದಿನ ನಾನು ಒಬ್ಬನೇ ಇದ್ದೆ, ನನ್ನದೇ ಆದ ಸ್ವಾತಂತ್ರ್ಯ ಇತ್ತು, ಯಾರಿಗೂ ಉತ್ತರ ಕೊಡೋಂಥ ಅವಶ್ಯಕತೆ ಇರಲಿಲ್ಲ. ಅಂದ್ರೆ ಸ್ವಾತಂತ್ರ್ಯ ಹರಣ ಅಂತಲ್ಲ, ಜವಾಬ್ದಾರಿಗಳಾಗತ್ತೆ.
ಓಕೆ. ಹಾ,
ಇಷ್ಟು ದಿನ ನಾನು ಒಬ್ಬನೇ ಇದ್ದೆ, ಹೇಗೋ ನಡ್ಕೊಂಡು ಹೋಗ್ತಿತ್ತು. ಆಗ ಈಗ ನನ್ನ ಜೊತೆ ಇನ್ನೊಬ್ರು ಬಂದೆ, ನಾನು ನಂಬ್ಕೊಂಡೊಬ್ರು ಬಂದಿರ್ತಾರೆ, ಅವರನ್ನು ನೋಡ್ಕೊಳ್ಬೇಕು ನಾನು.
ರೈಟ್
ಮಗು ಆದ್ಮೇಲೆ ಇನ್ನೂ ಒಂದು ಜವಾಬ್ದಾರಿ ಹೆಚ್ಚಾಯಿತು.
ರೈಟ್.
ಹಾಗಾಗಿ ಯೋಚನೆಗಳು ಜಾಸ್ತಿ.
ಹಾ,
ಕಾರಣಗಳನ್ನ ನಾವು ಹುಡುಕ್ತಾ ಹೋದಾಗ ಆಗ್ಲೇ ಹೇಳ್ದಂಗೆನೆ ಅತಿಯಾದ ಯೋಚನೆನೂ ಕೂಡ ಒಂದು ಕಾರಣ ಕೂದಲು ಉದುರೋ ಹೋದಕ್ಕೆ.
ಸ್ಟ್ರೆಸ್ ಅಂತ ಹೇಳ್ತೀವಿ.
ಡೆಫಿನೆಟ್ಲಿ ಹೌದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನೊಂದು, ಕೆಲವೊಮ್ಮೆ ಕೋಪ ತುಂಬ ಇರುತ್ತೆ.
ಹ್ಮ್
ಆ ಕೋಪ ಜಾಸ್ತಿ ಮಾಡ್ಕೊಳ್ಳೋದ್ರಿಂದನೂ ಪಿತ್ತ ಕೆರಳೋದ್ರಿಂದ ಶರೀರದಲ್ಲಿ ಕೂದಲು ಬೆಳಗಾಗೋದು ಬೇಗ ಆಗುತ್ತೆ.
ಹ್ಮ್ ಓಕೆ.
ಅದನ್ನು ಎಲ್ಲ ನೋಡ್ಲೇಬೇಕಾಗುತ್ತೆ ನಾವು.
ಸೊ ಇವಾಗ ನೀವು ಮದುವೆ ಆಗ್ತಿದ್ದೀನಿ ಅಂತ ಅನ್ಕೊಳ್ಳುವಾಗ್ಲೇ ಸ್ವಲ್ಪ ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ರಪ್ಪ, ಪ್ಲಾನ್ ಮಾಡ್ಕೊಳ್ರಪ್ಪ ಅನ್ಬೇಕಾ?
ಖಂಡಿತ ಇಲ್ಲ, ಮದುವೆ ಏನೋ ಸ್ಟ್ರೆಸ್ ಅಂತ ಯಾಕೆ ಹೇಳ್ತಿದ್ದೀರಾ?
No, I mean that is how it is like framed ಅನ್ನೋ ತರ.
ಏನೂ ಇಲ್ಲ. ಅದನ್ನ ಅದು ತೆಗಿಬೇಕದನ್ನ, ಖಂಡಿತ ಅಲ್ಲ ಅದು.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಜೀವನ ಪರಿಪೂರ್ಣ ಆಗ್ಲಿಕ್ಕೆ ಅಂತಲೇ ಒಂದು ಸಂಸ್ಕಾರವನ್ನ ತಂದಿರುವಂಥದ್ದು ಅದು.
ಅಬ್ಸಲ್ಯೂಟ್ಲಿ.
ಹಾಗಾಗಿ ಅದು ಸ್ಟ್ರೆಸ್ ಅಂತ
ಸೊ ಸ್ಟ್ರೆಸ್ ಅಂತ ಅನ್ಕೋಬೇಡಿ, ತಗೋಬೇಡಿ. ಸೊ that hair ಫಾಲ್ಗೆ ಅದನ್ನ ಕಾರಣ ಮಾಡಬೇಡಿ.
correct. ಜೀವನದಲ್ಲಿ ಅದು ಒಂದು ಪಾಠ ಕಲೀಲಿಕ್ಕೆ ಒಂದು ಅವಕಾಶ ನಮ್ಗೆ ಅಷ್ಟೇ, ಇನ್ನೇನಿಲ್ಲ.
ಅಬ್ಸಲ್ಯೂಟ್ಲಿ. ಎಸ್. ಬಿಯರ್ಡ್ ಸರಿಯಾಗಿ ಬೆಳೀತಿಲ್ಲ ಅಥವಾ ಪ್ಯಾಚಿ ಇದೆ, ಸರಿಗೆ ವಯಸ್ಸಾಗಿದೆ ಬಟ್ ಆದ್ರೆ ವಯಸ್ಸಿಗೆ ತಕ್ಕನಾಗೆ ಬಿಯರ್ಡ್ ಗ್ರೋತ್ ಇಲ್ಲ ಅನ್ನೋದು ಒಂದು ಪ್ರಾಬ್ಲಮ್. ಅದು ಯಾತಕ್ಕಾಗುತ್ತೆ?